Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ಬಳ್ಳಾರಿ ಶಾಖೆಯ ವತಿಯಿಂದ ರಾಜ್ಯದ ಇಪ್ಪತ್ತು ಜಿಲ್ಲೆಗಳ ಪದಾಧಿಕಾರಿಗಳು ಮತ್ತು ಅಂಗಡಿ ಮಾಲೀಕರ ಕಾರ್ಯಾಚರಣೆ ಸಭೆಯನ್ನು ಬಳ್ಳಾರಿಯಲ್ಲಿ ನಡೆಸಲಾಯಿತು. ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪರವರು ಗಣ್ಯರ ಜೊತೆಗೂಡಿ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಮಾತನಾಡಿ, ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಜನ ಪಡಿತರ ವಿತರಕರಿದ್ದು ನಲವತ್ತೈದು ವರ್ಷಗಳಿಂದ ನಿರಂತರ ಸೇವೆ ಮಾಡಿಕೊಂಡು ಬಂದಿದ್ದೇವೆ. ಆದರೆ ಕಾಂಗ್ರೆಸ್ ಸರ್ಕಾರ ನಮಗೆ ಸವಲತ್ತುಗಳನ್ನು ನೀಡದೆ ವಂಚಿಸುತ್ತಿದೆ. ಸಗಟು ಮಳಿಗೆಗಳಿಗೆ ಸಿಸಿಟಿವಿ ಅಳವಡಿಕೆ ಮಾಡಿಲ್ಲ ಹಾಗೂ ಎಲೆಕ್ಟ್ರಾನಿಕ್ ಸ್ಕೇಲ್ ಅಳವಡಿಕೆ ಮಾಡದೆ ನಮಗೆ ತೂಕದಲ್ಲಿ ವ್ಯತ್ಯಾಸ ಆಗುತ್ತಿದ್ದು, ಈ ಹತ್ತು ದಿನದಲ್ಲಿ ಎಲ್ಲ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಅಂಗಡಿ ಮಾಲೀಕರಿಗೆ ಆರು ತಿಂಗಳ ಕಮಿಷನ್ ಮತ್ತು ಆರು ವರ್ಷದ ಇ ಕೆವೈಸಿಯ ಹದಿನೆಂಟು ಕೋಟಿ ಬಿಡುಗಡೆ ಮತ್ತು ಸಗಟು ಮಳಿಗೆಯಿಂದ ಅನ್ಯಾಯ, ಸರ್ವರ್ ಸಮಸ್ಯೆ, ಇನ್ನೂ ಹಲವು ಬೇಡಿಕೆಗಳನ್ನು ಸರ್ಕಾರ ಕಡೆಗಣಿಸುತ್ತಾ ಬಂದಿದೆ. ದಯಮಾಡಿ ನಮ್ಮ ಈ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಉಗ್ರ ಪ್ರತಿಭಟನೆಯನ್ನು ರಾಜ್ಯದ ಇಪ್ಪತ್ತು ಸಾವಿರ ಮಾಲೀಕರಿಂದ ನಡೆಸಬೇಕಾಗುತ್ತದೆ ಎಂದರು.
ಬಿಡುಗಡೆ ಆಗದೆ ಇದ್ರೆ, ನಮ್ಮ ಇ ಕೆ ವೈ ಸಿ ಬಿಡುಗಡೆ ಆಗದೆ ಇದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ, ಎತ್ತುವಳಿ ನಿಲ್ಲಿಸ್ತೀವಿ ನಾವು. ಮತ್ತೆ ನಿಮ್ಮ ಇದರಿಂದ ಮಾಧ್ಯಮದ ಮುಖಾಂತರ ಬರ್ತಾ ಇದೆ, ಮಾನ್ಯ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಅಕ್ಕಿ ಲಭ್ಯ ಇದೆ, ನೀವು ಮೂವತ್ನಾಲ್ಕು ರೂಪಾಯಿ ಅಲ್ಲ ಬರೀ ಇಪ್ಪತ್ತೆಂಟು ರೂಪಾಯಿ ಕೊಡಿ, ನಾವು ಇಪ್ಪತ್ತೆಂಟು ರೂಪಾಯಿ ಅಕ್ಕಿ ಕೊಡ್ತೀವಿ ಅಂತ ಅಂದ್ರೆ ಒಂದ್ ತಿಂಗಳಿಂದ ಸ್ಟೇಟ್ಮೆಂಟ್ ಕೊಡ್ತಾವ್ರೆ. ಇವರು ಆಸಕ್ತಿ ತೋರ್ತಾ ಇಲ್ಲ.
ಐದು ಕೆ ಜಿ ಕೊಡ್ತೀವಿ ಅಂತ ಪ್ರಹ್ಲಾದ್ ಜೋಶಿ ಅವರು ಮೊನ್ನೆ ಹೇಳಿದ್ದಾರೆ.
ಹೌದು, ದುಡ್ಡು ಕಟ್ಟಿ ಅಂತ ಹೇಳಿದ್ದಾರೆ. ಈಗ ಐದು ಕೆಜಿ ಈಗ ಕೊಡ್
ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಸ್ಕೀಮ್ ಐತಲ್ಲ, ಅದ್ರದ್ದು ಐದು ಕೆ ಜಿ ಕೊಡ್ತೀವಿ ಅಂತ ನಮ್ಮ
ಈಗ ಕೊಡ್ತಾ ಇದ್ದಾರೆ. ಈಗ ಎಂಬತ್ಮೂರು ಕೋಟಿ ಜನಕ್ಕೆ ಇಡೀ ದೇಶಾದ್ಯಂತ ಫ್ರೀ ಅಕ್ಕಿನ ಐದು ಕೆಜಿ ಕೊಡ್ತಾ ಇದ್ದಾರೆ. ಈಗ ಕೊಡ್ತಾ ಇರೋದು ಅವ್ರದೇ, ರಾಜ್ಯ ಸರ್ಕಾರದ ಏನೂ ಇಲ್ಲ, ಇಡೀ ದೇಶಕ್ಕೆ ಕೊಡ್ತಾ ಇದ್ದಾರೆ. ಅದಲ್ಲದೆ ನಾನು ಈ ಕಮಿಷನ್ ಜಾಸ್ತಿ ಮಾಡ್ಬೇಕು ಅಂತ ಒತ್ತಾಯ ಮಾಡಿದಾಗ ನಾನು ಐದು ರಾಜ್ಯಕ್ಕೆ ನಾನೇ ಹೋಗಿ ಮನವಿ ಮಾಡಿ ಅಲ್ಲಿಂದ ಮಾಹಿತಿ ಎಲ್ಲ ತಗೊಂಡಿದ್ದೀನಿ. ಪಕ್ಕದಲ್ಲಿ ಗೋವಾದಲ್ಲಿ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಕ್ವಿಂಟಾಲ್ಗೆ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ಎ ಪಿ ಎಲ್ಗೆ ಹತ್ತು ರೂಪಾಯಿ ರೇಟಲ್ಲಿ, ಎಂಟು ರೂಪಾಯಿ ರೇಟಲ್ಲಿ ಐದು ಕೆಜಿ ಗೋಧಿ ಕೊಡ್ತಾ ಇದ್ದಾರೆ ಕಾರ್ಡಲ್ಲದೆ, ಕೇಂದ್ರ ಸರ್ಕಾರದ ಅಲ್ಲದೆ. ತೆಲಂಗಾಣದಲ್ಲೂ, ತೆಲಂಗಾಣ ರಾಜ್ಯದಲ್ಲಿ ಪಕ್ಕದ ರಾಜ್ಯ ಆರು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಐದು ಕೆಜಿ ಗೋಧಿ ಕೊಡ್ತಾ ಇದ್ದಾರೆ, ಒಂದು ಅರ್ಧ ಕೆಜಿ ಸಕ್ಕರೆ ಕೊಡ್ತಾ ಇದ್ದಾರೆ ಕನ್ನಡದಲ್ಲಿ. ಕೇರಳದಲ್ಲಿ ಗೊತ್ತಿದೆ, ನೂರ ಎಂಬತ್ತು ರೂಪಾಯಿ ಕಮಿಷನ್ ಕೊಡ್ತಾ ಇದ್ದಾರೆ, ನಾಲ್ಕು ವೆರೈಟಿನ ಕೊಡ್ತಾರೆ. ಎ ಪಿ ಎಲ್ ಅಕ್ಕಿ ಬರೀ ನಾಲ್ಕು ರೂಪಾಯಿ ಕೊಡ್ತಾ ಇದ್ದಾರೆ, ನಾಲ್ಕು ನಾಲ್ಕು ಕೆಜಿ ಅಕ್ಕಿನ
ತೆಲಂಗಾಣದಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ?
ಕಮಿಷನ್. ತೆಲಂಗಾಣದಲ್ಲಿ ಈಗ ಒಂದ್ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಈಗ ಅವರು ಈ ಚುನಾವಣೆಯಲ್ಲಿ ಮುನ್ನೂರು ರೂಪಾಯಿ ಮಾಡ್ತೀವಿ ಅಂತವ್ರೆ. ಈಗ ಏನ್ ನೂರ ಅರವತ್ತು ನೂರ ಎಪ್ಪತ್ತು ಕೊಡ್ತಾ ಇರ್ಬೇಕು, ನಮಗೆ ನೂರ ಇಪ್ಪ ಇಪ್ಪತ್ನಾಲ್ಕು ಬರ್ತಾ ಇತ್ತು. ಅದನ್ನ ನಾವು ಸ್ಟ್ರೈಕ್ ಮಾಡೋದ್ರಲ್ಲಿ ಒಪ್ಕೊಂಡು ಈಗ ನೂರೈವತ್ತು ರೂಪಾಯಿ ಮಾಡಿದ್ರೆ ಅದೇ ದುಡ್ಡು ಇನ್ನೂವರೆಗೂ ಬಿಡುಗಡೆ ಆಗಿಲ್ಲ.
ನಮ್ಮ ಸರ್ಕಾರದಲ್ಲಿ.
ಕಾರ್ಯಕ್ರಮದಲ್ಲಿ ರಾಜ್ಯ ಹಾಗೂ ಜಿಲ್ಲೆಗಳ ಸರ್ಕಾರಿ ಪಡಿತರ ವಿತರಕರ ಸಂಘದ ಪದಾಧಿಕಾರಿಗಳು ಡಿ ತಾಯಣ್ಣ, ಚೆನ್ನಕೇಶವ, ದೇವರಾಜು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.